ನಿರಾತಂಕನಾಗಿಹೆನು ಶಂಕರಾ, ನಿನ್ನನೊಮ್ಮೆ ಕಣ್ಣು ತುಂಬಿದ ನಂತರ. ನಿರಾತಂಕನಾಗಿಹೆನು ಶಂಕರಾ, ನಿನ್ನನೊಮ್ಮೆ ಕಣ್ಣು ತುಂಬಿದ ನಂತರ. ಶರಣು ಭಾವದಲ್ಲಿ ನಿಂತೆ ಶಂಕರಾ, ಶರಣು ಭಾವದಲ್ಲಿ ನಿಂತೆ ಶಂಕರಾ. ನೂರು ಪಾಪ ಹೊತ್ತು ತಂದ ನಂತರ ನಿರಾತಂಕನಾಗಿಹೆನು ಶಂಕರಾ, ನಿನ್ನನೊಮ್ಮೆ ಕಣ್ಣು ತುಂಬಿದ ನಂತರ. ಇಹದ ಭಯವು ಇಲ್ಲವಿನ್ನು ಶಂಕರಾ, ನಿನ್ನ ಚರಣ ಸ್ಪರ್ಶವಾದ ನಂತರ. ಇಹದ ಭಯವು ಇಲ್ಲವಿನ್ನು ಶಂಕರಾ, ನಿನ್ನ ಚರಣ ಸ್ಪರ್ಶವಾದ ನಂತರ. ಮನದ ಗಲಭೆ ಶಾಂತವಾಯಿತು ಶಂಕರಾ, ಮನದ ಗಲಭೆ ಶಾಂತವಾಯಿತು ಶಂಕರಾ. ನಿನ್ನ ಮೌನ ಧ್ಯಾನಗೈದ ನಂತರ ನಿರಾತಂಕನಾಗಿಹೆನು ಶಂಕರಾ, ನಿನ್ನನೊಮ್ಮೆ ಕಣ್ಣು ತುಂಬಿದ ನಂತರ. ಅವಗುಣಗಳೆಲ್ಲ ಕರಗಿ ಹೋಯಿತು ಶಂಕರ, ಅಭಯ ಹಸ್ತ ಶಿರದಲಿರಿಸಿದ ನಂತರ. ಅವಗುಣಗಳೆಲ್ಲ ಕರಗಿ ಹೋಯಿತು ಶಂಕರ, ಅಭಯ ಹಸ್ತ ಶಿರದಲಿರಿಸಿದ ನಂತರ. ನೂರು ಬಾರಿ ಜಪಿಸಲೇಕೆ ಶಂಕರ, ನೂರು ಬಾರಿ ಜಪಿಸಲೇಕೆ ಶಂಕರ. ಮೌನ ಧರಿಸಿ ಶರಣಾದ ನಂತರ ನಿರಾತಂಕನಾಗಿಹೇನು ಶಂಕರ, ನಿನ್ನನೊಮ್ಮೆ ಕಣ್ಣು ತುಂಬಿದ ನಂತರ. ಹೊಗಳಲಿನ್ನು ಪದಗಳಿಲ್ಲ ಶಂಕರ, ನಿನ್ನ ನೋಡಿ ಮಾತು ಮರೆತ ನಂತರ. ಹೊಗಳಲಿಂದು ಪದಗಳಿಲ್ಲ ಶಂಕರ, ನಿನ್ನ ನೋಡಿ ಮಾತು ಮರೆತ ನಂತರ. ಬೇರೆ ಏನು ಬೇಕು ಇನ್ನು ಶಂಕರ, ಬೇರೆ ಏನು ಬೇಕು ಇನ್ನು ಶಂಕರಾ ನಿನ್ನಲೆನ್ನ ಐಕ್ಯಗೊಳಿಸಿದ ನಂತರ ನಿರಾತಂಕನಾಗಿಹೆನು ಶಂಕರಾ ನಿನ್ನನೊಮ್ಮೆ ಕಣ್ಣು ತುಂಬಿದ ನಂತರ ನಿನ್ನನೊಮ್ಮೆ ಕಣ್ಣು ತುಂಬಿದ ನಂತರ.